Shri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಪ್ರಮೀಳಾ ಪ್ರಕಾಶ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಪ್ರಮೀಳಾ ಅವರೇ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಓಕೆ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಇವತ್ತು ಬಂದಿದ್ದೀರಾ, ಏನ್ ಅಡುಗೆ ಮಾಡ್ತಾ ಇದ್ದೀರಾ?
ನಾನಿವತ್ತು ರಾಗಿ ದೋಸೆ ಖಾರ ಚಟ್ನಿ ಹಾಗೂ ಮಲೆನಾಡಿನ ಜನಪ್ರಿಯ ಅಡಿಗೆ ಬಿರಂಜಿ ರೈಸ್ ಮಾಡೋದನ್ನು ತೋರಿಸ್ಕೊಡ್ತೇನೆ.
ಓಕೆ, ರಾಗಿ ದೋಸೆ ಖಾರ ಚಟ್ನಿ ಮತ್ತೆ ಬಿರಂಜಿ ರೈಸ್ ಮಾಡ್ತಾ ಇದ್ದೀರಾ.
ಹೌದು,
ಓಕೆ, ಮೊದಲನೇದಾಗಿ ಏನ್ ಮಾಡ್ತೀರಾ?
ಖಾರ ಚಟ್ನಿ ಮಾಡ್ತೀನಿ ನಾನು.
ಓಕೆ, ಖಾರ ಚಟ್ನಿ ಮತ್ತೆ ಅದ್ರ ಜೊತೆ ರಾಗಿ ದೋಸೆ, ಅಂದ್ರೆ ದೋಸೆಗೆ ಚಟ್ನಿ ಮುಡಿಸ್ಕೊಂಡು ತಿನ್ನೋ ಹಾಗೆ.
ರಾಗಿ ದೋಸೆ ನಂಚ್ಕೊಳ್ತೇನೆ ಹಾಗೆ.
ಓಕೆ, ಸರಿ. ಹಾಗಾದ್ರೆ ಈಗ ರಾಗಿ ದೋಸೆ ಮಾಡೋದಕ್ಕೆ ಮತ್ತೆ ಖಾರ ಚಟ್ನಿ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು?
ರಾಗಿ ದೋಸೆ ಮಾಡೋದಕ್ಕೆ ನೆನೆಸಿದ ಉದ್ದಿನ ಬೇಳೆ, 1.5 ಕಪ್ಪು ರಾಗಿ ಹಿಟ್ಟು, ಮತ್ತು ಈರುಳ್ಳಿ, ಜೀರಿಗೆ, ಉಪ್ಪು, ಕರಿಬೇವಿನ ಸೊಪ್ಪು.
ಹ್ಮ್ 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 ಓಕೆ, ಇದಿಷ್ಟಿದ್ರೆ ರಾಗಿ ದೋಸೆ ರೆಡಿ ಆಗತ್ತೆ.
ಹೌದು
ಯಾವ ಥರ ನೀವು ಆಲ್ರೆಡಿ ಇಲ್ಲಿ ನೋಡ್ತಾ ಇದ್ದೀನಿ ಹಿಟ್ಟು ಮಾಡ್ಕೊಂಡೇ ಬಂದಿದ್ದೀರಾ.
ಹೌದು.
ಸೊ ಯಾವ ಥರ ಹಿಟ್ಟು ಮಾಡ್ಕೊಂಡಿದ್ದೀರಾ,
ಉದ್ದಿನ ಬೇಳೆನ ನಾವು ಬೆಳಗ್ಗೆ ನೆನೆಸ್ತೀನಿ.
ಯಾವ ಪ್ರಮಾಣದಲ್ಲಿ ತಗೊಂಡಿದ್ದೀರಮ್ಮ?
ಇದು 1 ಕಪ್ಪು ಉದ್ದಿನಬೇಳೆ, 1.5 ಕಪ್ಪು ರಾಗಿ ಹಿಟ್ಟು.
ಹ್ಮ್ ಹ್ಮ್ ಓಕೆ.
ಉದ್ದಿನ ಬೇಳೆನ ಬೆಳಗ್ಗೆನೇ ನೆನೆಸ್ತೀವಿ.
ಹ್ಮ್ ಹ್ಮ್
ಸಂಜೆ 4 ಗಂಟೆ 5 ಗಂಟೆ ಹಂಗೆ ರುಬ್ಬಬೇಕು.
ಓಕೆ.
ರುಬ್ಬುವಾಗ ನಾವು ಇದಕ್ಕೆ ಈರುಳ್ಳಿ, ಜೀರಿಗೆ, ಕರ್ಬೇವಿನ ಸೊಪ್ಪು ಹಾಕಿ ರುಬ್ಕೋಬೇಕು.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಆ ರುಬ್ಬಿದ ಇದಕ್ಕೆ ಮಿಶ್ರಣಕ್ಕೆ ನಾವು ರಾಗಿ ಹಿಟ್ಟನ್ನು ಹಾಕಿ ಉಪ್ಪು ಹಾಕಿ ಕಲಸ್ಬಿಟ್ಟು ಓವರ್ ನೈಟ್ ಅದನ್ನು ಮುಚ್ಚಿಡಬೇಕು.
ಓಕೆ ಓಕೆ ಓಕೆ. ಅದು ಆ ಮಿಶ್ರಣನ ಓವರ್ ನೈಟ್ ಇಡಬೇಕು. ಒಂದು ರಾತ್ರಿ 7-8 ಗಂಟೆ ಅದು ಹುಳಿ ಆಗ್ಬೇಕು, ನಾವು ರೆಗ್ಯುಲರ್ ಆಗಿ ಉದ್ದಿನ ದೋಸೆ ಮಾಡುವಾಗೆ.
ಹುಳಿ. ಹೌದು,
ಓಕೆ, ಇದನ್ನ ಆಲ್ರೆಡಿ ಮಾಡ್ಕೊಂಡ್ ಬಂದಿದ್ದೀರಾ ಅದೇ ರೀತಿ ಮಾಡಿ.
ಹಾಂ, ಇದಾಗಲೇ ರೆಡಿಯಾಗಿ ತೊಗೊಂಡು ಬಂದಿದ್ದೀನಿ ನಾನು.
ಓಕೆ, ಸರಿ. ಆಮೇಲೆ ನೀವು ಖಾರ ಚಟ್ನಿ ಮಾಡ್ತೀನಿ ಅಂತ ಹೇಳಿದ್ರಿ ಅಲ್ವಾ, ಅದಕ್ಕೆ ಏನೆಲ್ಲ ಬೇಕು?
ಖಾರ ಚಟ್ನಿಗೆ ಬ್ಯಾಡಗಿ ಮೆಣಸಿನ್ಕಾಯಿನ ಬೇಯಿಸಿ ತಂದಿದ್ದೀನಿ.
ಹ್ಮ್ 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 ಹ್ಮ್
ಅದ್ರ ಜೊತೆಗೆ ಹುಣಸೆಹಣ್ಣು, ಹಸಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಅದಿಷ್ಟನ್ನು ಹಾಕಿ ಉಪ್ಪು ಹಾಕಿ ರುಬ್ಕೊಳ್ತೇನೆ.
ಓಕೆ, ಸೊ ಈಗ ಫಸ್ಟು ಏನು ಮಾಡ್ಕೋತೀರಾ?
ಖಾರ ಚಟ್ನಿ ಮಾಡೋದನ್ನು ತೋರಿಸ್ತೀನಿ.
ಹ್ಮ್ ಹ್ಮ್ ಓಕೆ, ಏನು ಬೇಕು ಅದಕ್ಕೆ?
ಜಾರ್ ಕೊಡಿ.
ಓಕೆ, ಸೊ ಮಿಕ್ಸಿಗೆ ಹಾಕ್ಕೊಳ್ಬೇಕು ಫಸ್ಟಿಗೆ.
ಹೌದು
ಓಕೆ, ಇದೆಲ್ಲ ಹಸಿದೆ ಹಾಕೊಳ್ಳೋದು. ನೀವು ಆಲ್ರೆಡಿ ಮೆಣಸಿನ್ಕಾಯಿನ ಬೇಯಿಸ್ಕೊಂಡಿದ್ದೀನಿ ಅಂತ ಹೇಳಿದ್ರಲ್ವಾ, ಏನು ಬೇಕು ಈಗ ಫಸ್ಟಿಗೆ?
ಹೌದು, ಮೆಣಸಿನ್ಕಾಯಿ ಬೇಯಿಸಿರೋದು ಕೊಡಿ.
ಸೊ ಇದರಲ್ಲಿ ಎರಡೆರಡು ಮೆಣಸಿನ್ಕಾಯಿ ಹಾಕೊಂಡಿದ್ದೀರಲ್ಲ?
ಹಾಂ, ಖಾರ ಬೇಕು ಅಂದರೆ ಮಿಕ್ಸ್ ಮಾಡ್ಕೋಬೋದು, ಖಾರ ಬೇಡ ಅಂದರೆ ಒಂದೇ ಮೆಣಸಿನ್ಕಾಯಿನ ಹಾಕ್ಕೋಬೋದು ನಾವು.
ಓಕೆ ಓಕೆ, ಅಂದರೆ ಬ್ಯಾಡಗಿ ಮೆಣಸಿದೆ, ಇನ್ನೊಂದು ಖಾರ ಮೆಣಸು ಸಹ ಇದೆ. ಓಕೆ, ಸರಿ.
ಬೆಳ್ಳುಳ್ಳಿ ಕೊಡಿ.
ಮತ್ತೇನು ಬೇಕು?
ಈರುಳ್ಳಿ.
ಮತ್ತೆ ಪ್ರಮೀಳಾ ಅವರೇ, ಮನೇಲೆಲ್ಲ ಯಾರಿದ್ದಾರೆ?
ನಾನು ನನ್ನ ಹಸ್ಬೆಂಡ್ ಮಾತ್ರ ಇರೋದು.
ಹ್ಞೂ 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 ಹ್ಞೂ.
ನನಗೆ ಇಬ್ಬರು ಹೆಣ್ಮಕ್ಳು. ಸೊ ಇಬ್ಬರಿಗೂ ಮದುವೆ ಆಗಿದೆ, 4 ಜನ ಮೊಮ್ಮಕ್ಕಳಿದ್ದಾರೆ.
ಹೌದಾ? Okay okay. ಇನ್ನೇನು ಕೊಡಲಿ?
ಕೊತ್ತಂಬರಿ ಸೊಪ್ಪು, ಹುಣಸೆ ಹಣ್ಣು.
ಓಕೆ ಓಕೆ, ಕೊತ್ತಂಬರಿ ಸೊಪ್ಪು ಹಾಕೊಂಬಿಡಿ. ಮಕ್ಕಳೆಲ್ಲಿದ್ದಾರೆ? ಬೆಂಗಳೂರಲ್ಲೇ ಇದ್ದಾರಾ?
ಒಬ್ಬಳು ಬೆಂಗಳೂರಲ್ಲಿದ್ದಾಳೆ, ಇನ್ನೊಬ್ಳು ಹಾಂ ಬೆಂಗಳೂರಲ್ಲಿ.
ನೀವು ಬೆಂಗಳೂರಲ್ಲೇ ಇರೋದಲ್ಲ? Okay okay. ಹ್ಞೂ ಹ್ಞೂ. ಬೆಂಗಳೂರಲ್ಲಿ ಎಲ್ಲಿ, ಯಾವ ಏರಿಯಾದಲ್ಲಿದ್ದೀರಾ?
ಯಲಹಂಕ.
ಯಲಹಂಕದಲ್ಲಿ. Okay okay
ಸ್ವಲ್ಪ ಹುಣಸೆ ಹಣ್ಣು ಕೊಡಿ,
ಓಕೆ. ಸೊ ಎಲ್ಲ ಹಸಿ ಪದಾರ್ಥಗಳನ್ನು ಹಾಕೊಂಬಿಡೋದು, ಬೇಗ ಆಗ್ಬಿಡುತ್ತೆ. ಓಕೆ, ಉಪ್ಪು ನೀವೇ ತೊಗೊಂಬಿಡಿ.
ಸ್ವಲ್ಪ ನೀರು ಹಾಕಿ ಇದನ್ನು ಮಿಕ್ಸಿ ಮಾಡಿ.
ಹ್ಞೂ ಹ್ಞೂ. ಓಕೆ ಪ್ರಮೀಳಾ ಅವರೇ, ರೆಡಿ ಇದೆ ಖಾರ ಚಟ್ನಿ. ಚೆನ್ನಾಗಿ ನುಣ್ಣಗೆ ಮಾಡಿಬಿಟ್ಟಿದ್ದೀವಿ, ರೆಡಿ ಇದೆ.
ಹೌದು, ರೆಡಿಯಾಗಿದೆ.
ಓಕೆ, ಇನ್ನೇನು ಮಾಡ್ಕೊತೀರಾ?
ಈಗ ದೋಸೆಗೆ ಹಾಕೋಣ, ರೆಡಿ ಮಾಡ್ಕೊಳ್ಳೋಣ.
ಹೌದಾ? ಓಕೆ, ಏನು ಬೇಕೀಗ?
ಅದಕ್ಕೆ ಸೌಟ್ ಕೊಡಿ, ಹೆಂಚು ಇಡೋಣ ಕಾಯಿಲಿ, ತವ ಕೊಡಿ.
ಹ್ಞೂ ಹ್ಞೂ. ಓಕೆ, ಇದಿವಾಗ ಒಂದು ರಾತ್ರಿ ಇಟ್ಬಿಟ್ಟಿದ್ದೀರಲ್ಲ?
ಹೌದು
ನಾವು ರೆಗ್ಯುಲರ್ ಆಗಿ ಉದ್ದಿನ ದೋಸೆ ಎಲ್ಲ ಯಾವಾಗಲೂ ಮಾಡ್ತಾ ಇರ್ತೀವಿ. ಉದ್ದು ಅಕ್ಕಿ ಅಂತೂ ತುಂಬ ಕಾಮನ್ನು.
ಹೌದು,
ಇದಿವಾಗ ಅಕ್ಕಿ ಬದಲು ನೀವು ರಾಗಿ ಹಿಟ್ಟು ಅಲ್ವಾ?
ರಾಗಿ ಹಿಟ್ಟು. ಅಂದರೆ ಡಯಾಬಿಟೀಸ್ ಇರೋರಿಗೆ ಹೆಲ್ದಿಯಾಗೂ ಇರುತ್ತೆ, ನಮಗೆ ಅಕ್ಕಿ ತಿನ್ನೋದು ಅವಾಯ್ಡ್ ಆಗುತ್ತೆ ಅಂತ ಅಂದ್ಬಿಟ್ಟು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಅವಾಯ್ಡ್ ಆಗುತ್ತೆ. ಅಕ್ಕಿ ಇವಾಗೆಲ್ಲ ಬೇಡ, ರಾಗಿ ಗೋಧಿ ಎಲ್ಲ ತಿನ್ನಿ ಅಂತಾರೆ, ಸ್ವಲ್ಪ ಬೇರೆನೂ ಇರುತ್ತೆ.
ಹೌದು.
ಇದೇ ಕನ್ಸಿಸ್ಟೆನ್ಸಿ ಹೀಗೇನಾ?
ಇಲ್ಲ, ಸ್ವಲ್ಪ ನೀರು ಹಾಕಿ ಇದಕ್ಕೆ,
ನೀರು ಹಾಕ್ಲಾ? ಓಕೆ,
ಸಾಕು.
ಸಾಕಾ? ನೀವು ಉಪ್ಪು ಎಲ್ಲ ಹಾಕೊಂಬಂದಿದ್ದೀರಾ ಅದಕ್ಕೆ?
ಎಲ್ಲ ಹಾಕಿದ್ದೀನಿ.
ಓಕೆ, ರೆಡಿನೇ ಇದೆ. ಹಾಗಾದರೆ ಕಾವಲಿ ಇಟ್ಕೊಂಡ್ಬಿಡೋದಾ?
ಹಾಂ, ಇಡೋಣ.
ಒಲೆ ಹಚ್ಕೊಂಬಿಡಿ. ಅದು ಕಾವಲಿ ಸ್ವಲ್ಪ ಕಾಯ್ಬೇಕಲ್ವಾ?
ಹೌದು, ಕಾಯಬೇಕು. ಹಾಂ, ತವ ಕಾದಿದೆ, ದೋಸೆ ಹಾಕೋಣ ಈಗ.
ಓಕೆ ಓಕೆ.
ಸ್ವಲ್ಪ ಎಣ್ಣೆ ಕೊಡಿ.
ಹಾಂ, ಸ್ವಲ್ಪ ಹಾಕಿದರೆ ಸಾಕಲ್ಲ?
ಹಾಂ, ಸಾಕು.
Okay okay.
ಇದನ್ನು ಈರುಳ್ಳಿಯಿಂದ ಸ್ವಲ್ಪ ಸವರ್ಕೊಂಡ್ರೆ ದೋಸೆ ಅದಕ್ಕೆ ಅಂಟ್ಕೊಳ್ಳೋದಿಲ್ಲ ಅಂತ.
ಹ್ಞೂ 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 ಹ್ಞೂ. ಓಕೆ. ಹ್ಞೂ ಹ್ಞೂ. ಇದೊಂದು ಒಳ್ಳೆ ಐಡಿಯಾ ಮಾಡಿಬಿಟ್ಟಿದ್ದೀರಾ. ಏನೇನೋ ಮಾಡಿ ಕೆಲವರು ಒದ್ದಾಡ್ತಾರೆ, ಹೆಂಗಪ್ಪ ಮಾಡು ಅಂತ. ಈರುಳ್ಳಿ ಕಟ್ ಮಾಡಿಕೊಂಡು ಅದನ್ನ ಫೋರ್ಕಿಗೆ ಹಾಕೊಂಡ್ಬಿಟ್ಟಿದ್ದೀರಲ್ಲ.
ಹೌದು.
ಓಕೆ ಓಕೆ, ಈಸಿ ಆಗುತ್ತೆ.
ಹಚ್ಚಲಿಕ್ಕೆ ಸುಲಭ ಆಗುತ್ತಲ್ಲ.
ಇಲ್ಲ ಹಾಕ್ಕೊಳ್ಳೋದು, ಇಲ್ಲ ಸ್ಪೂನಲ್ಲಿ ಮಾಡೋದು ಒಳ್ಳೇದು ಅಲ್ಲ, ಅದು ನಾನ್ ಸ್ಟಿಕ್ ಆದ್ರಿಂದ ಕಿತ್ತು ಬರುತ್ತೆ ಅಂತ ಹೆದರಿಕೆ ಇರುತ್ತೆ.
ಹೌದು ಹೌದು
ಓಕೆ ಓಕೆ, ಸರಿ ಸರಿ. ಮತ್ತೆ ಪ್ರಮೀಳಾ ಅವರೇ, ಏನು ಮಾಡ್ತಾ ಇದ್ದೀರಾ ನೀವು ಫ್ರೀ ಟೈಮಲ್ಲೆಲ್ಲ? ಏನು ಮಾಡ್ತೀರಾ ಈಗ? ನೀವು ಫ್ರೀಯಲ್ಲೇ ಇದ್ದೀರಾ, ಮಕ್ಳಿಗೆ ಮದುವೆ ಆಗಿದೆ ಅಂತ ಹೇಳಿದ್ರಲ್ವಾ, ಮೊಮ್ಮಕ್ಕಳಿದ್ದಾರೆ.
ಹೌದು.
ಸೊ ನಿಮಗೆ ಇವಾಗ ಫ್ರೀ ಇರೋದ್ರಿಂದ ಯಾವ ಥರ ನೀವು ಹಾಬೀಸ್ ಏನಿದೆ, ಹೇಗೆ ಟೈಮ್ ಪಾಸ್ ಮಾಡ್ತೀರಾ?
ನಾವು ವೀರಗಾಸೆ ಕಲಾವಿದರು.
ಯಾವುದು? ವೀರಗಾಸೆ.
ವೀರಗಾಸೆ ಅಂದರೆ ಅದು ಗಂಡು ಕಲೆ.
ಹಾಂ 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 ಹಾಂ
ನಾವು ಲೇಡೀಸ್ ಅದನ್ನು ಫಸ್ಟ್ ಟೈಮು ಇತಿಹಾಸದಲ್ಲೇ ಮೊದಲನೇ ಬಾರಿಗೆ ನಾವು ಅದನ್ನು ರೂಢಿಸ್ಕೊಂಡು 20 ವರ್ಷದಿಂದ ನಾವು ಅದನ್ನು ಪರ್ಫಾರ್ಮ್ ಮಾಡ್ಕೊಂಡು ಬಂದಿದ್ದೀವಿ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ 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 ಹ್ಞೂ
ಆದರೆ ದೇಶ ವಿದೇಶದಲ್ಲಿ, ನಮ್ಮ ಇಂಡಿಯಾದಲ್ಲಿ ಹಳ್ಳಿ ಹಳ್ಳಿಯಿಂದ ಎಲ್ಲ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೀವಿ.
ಹಾಂ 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 ಹೌದಾ?
ಸುಮಾರು 1000ದ ಮೇಲೆ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೀವಿ.
1000ಕ್ಕಿಂತ ಜಾಸ್ತಿ ಕಾರ್ಯಕ್ರಮ ಕೊಟ್ಟಿದ್ದೀರಾ.
ಹೌದು.
ಓಕೆ, ತುಂಬ ಸಂತೋಷ. ಹ್ಞೂ ಹ್ಞೂ
ಅದಲ್ಲದೆ ನಾನು 2017ರಲ್ಲಿ ಮಿಸಸ್ ಕರ್ನಾಟಕ ಆಗಿದ್ದೆ.
ಮಿಸ್ಸಸ್ ಕರ್ನಾಟಕ ಅಂತ 2017ರಲ್ಲಿ.
ಎಸ್,
ಓಹೋ, ವೆರಿ ನೈಸ್.
ಅದು ಸೂಪರ್ ಕ್ಲಾಸಿಕ್ ಲೆವೆಲಲ್ಲಿ, ಅಂದರೆ ಎಬೌವ್ 60 ಇರೋರಿಗೆ.
ಹಾಂ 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 ಹೌದಾ? ನಿಜವಾಗ್ಲೂ ನಿಮಗೆ 60 ಆಗಿದೆಯಾ?
ಖಂಡಿತ ಆಗಿದೆ,
ನಂಬಕ್ಕೆ ಆಗೋದಿಲ್ಲ. ಓಕೆ ಓಕೆ, ಹೌದಾ?
ಖಂಡಿತ ಆಗಿದೆ.
ಮಿಸ್ಸಸ್ ಕರ್ನಾಟಕ ಅಂತ ಮಾಡಿದಾರಾ?
ಹೌದು.
ಓಕೆ. ಹ್ಞೂ ಹ್ಞೂ ಅದು ಹ್ಞೂ ಹ್ಞೂ
ಅದಕ್ಕೆ ಒಂದು ಪೇಜೆಂಟ್ ಇದೆ, ಮಿಸಸ್ ಇಂಡಿಯಾ ಕರ್ನಾಟಕ ಅಂದ್ಬಿಟ್ಟು ಪೇಜೆಂಟ್ ಇದೆ.
ಹ್ಞೂ ಹ್ಞೂ
ಪ್ರತಿಭಾ ಸಾಂಶಿಮಠ ಅಂತ ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
Okay okay.
So ನನಗೂ ಆಕಸ್ಮಿಕವಾಗಿ ಒಂದು ಅವಕಾಶ ಸಿಕ್ತು.
ಹಾಂ ಹಾಂ ಹಾಂ
60ನೇ ವಯಸ್ಸಲ್ಲೂ ಯಾಕೆ ಇಂಥ ಅವಕಾಶ ಮಿಸ್ ಮಾಡ್ಕೋಬಾರ್ದು ಅಂತ ಪಾರ್ಟಿಸಿಪೇಟ್ ಮಾಡಿದೆ.
ಟ್ರೈ ಮಾಡಬಾರ್ದು ಅಲ್ವಾ? ಹೌದೌದು. ಓಕೆ. ಹ್ಞೂ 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 ಹೌದಾ?
ತುಂಬ ಖುಷಿ ಆಯಿತು. ಆನಂತರ 2017 ಮಿಸಸ್ ಇಂಡಿಯಾ ಕೂಡ ಆಗಿ ನನ್ನನ್ನು ಸೆಲೆಕ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಓ, ನೀವು 2000 ಎಷ್ಟರಲ್ಲಿ?
17ನಲ್ಲೇ, ಅಂದರೆ ಸೇಮ್ ಇಯರ್.
ಮಿಸ್ಸಸ್ ಇಂಡಿಯಾ ಇಯರಲ್ಲಿ.
ಎಸ್.
ಓಕೆ ಓಕೆ, ಅದಾಗಿದೆಯಾ ಒಂದು ಕಡೆ?
ಇಲ್ಲ, ಸ್ವಲ್ಪ ಬೇಯಬೇಕು.
ಹೌದಾ? ಹ್ಞೂ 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 ಓ, ತುಂಬ ಸಂತೋಷ. ಎಷ್ಟೋ ಜನಕ್ಕೆ ಪ್ರಮೀಳಾ ಅವರೇ, ಈಗ ನೀವು ಹೇಳಿದ್ರಲ್ಲ, ಗೊತ್ತೇ ಇರೋದಿಲ್ಲ ಇನ್ಫಾರ್ಮೇಷನ್.
ಹ್ಞೂ,
ಎಷ್ಟೋ ಜನಕ್ಕೆ ಇಷ್ಟ ಈ ಥರ ಏನದು ಬ್ಯೂಟಿ ಪೆಜೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು, ನಾವು ಏನು ಮುಂದೆ ಬರಬೇಕು.
ಹೌದು
ಒಂದು ಎಲ್ಲರೂ ಅಂದ್ಕೊಳ್ತಾರೆ ಇದು ಒಂದು ಏಜಿಗೆ ಮಾತ್ರ ಸೀಮಿತ ಅಂತ.
ಹೌದು
20 ವರ್ಷ 25ರೊಳಗೆ ಇದೆಲ್ಲ ಮುಗ್ದೋಗುತ್ತೆ, ಆಮೇಲೆ ಅಯ್ಯೋ ಒಂದು 30 ವರ್ಷ ಆದ್ಮೇಲೆ ಮಕ್ಕಳು ಏನದು ಮಕ್ಳಿಗೆ ಮದುವೆ ಮಾಡೋದು, ಅದರಲ್ಲೇ ಸಂಸಾರದ ತಾಪತ್ರಯದಲ್ಲಿ ಮುಳುಗ್ಬಿಡ್ತಾರೆ.
ಹೌದು, ಮುಳುಗೋಗ್ಬಿಟ್ರು.
ಬಟ್ ನೀವು ಅದನ್ನೆಲ್ಲ ಮೀರಿ ಬಂದಿದ್ದೀರಾ. ಅದು ಯಾವ ಥರ ಇನ್ ಕೇಸ್ ಯಾರಿಗಾದ್ರೂ ವೀಕ್ಷಕರಿಗೆ ಅದ್ರ ಬಗ್ಗೆ ಆಸಕ್ತಿ ಇದ್ದರೆ ಹೇಗೆ ಅವರು ಮುಂದೆ ಬರೋದು, ಅಪ್ರೋಚ್ ಹೇಗದು ಹೇಗೆ?
ಅದೇ ಒಂದು ಪೇಜೆಂಟ್ ಇದೆ, ಮಿಸಸ್ ಇಂಡಿಯಾ ಕರ್ನಾಟಕ ಅಂತಲೇ ಪೇಜೆಂಟ್ ಇದೆ.
ಹೌದಾ? ಹಾಂ ಹಾಂ
ಈಗ 2 ವರ್ಷದಿಂದ ಅದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಎಬೋವ್ 60 ಇರೋರ್ಗೂ ಒಂದು ಅವಕಾಶ ಸಿಗಲಿ, ಮದುವೆ ಆಗಿ ಮಕ್ಕಳಾದ್ಮೇಲೆ ಜೀವನ ಮುಗ್ದೋಯ್ತು ಅನ್ಕೋಬಾರ್ದು, ಅವ್ರಿಗೆಲ್ಲ ಒಂದು ಅವಕಾಶ ಕೊಡೋಣ ಅಂತ ಅವ್ರು ಅದನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಹಾಂ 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 ಹಾಂ
ಸೊ ಭಾಳ ಒಂಥರ ಖುಷಿ ಥರ ಅಂಥ ವಿಷಯ. ಯಾಕೆಂದರೆ ಬ್ಯೂಟಿ ಪೇಜೆಂಟ್ ಅಂದರೆ ಬರೀ ಯಂಗ್ಸ್ಟರ್ಸ್ ಮಾತ್ರ ನೋಡ್ತಾ ಇದ್ವಿ ನಾವು.
ಹೌದು ಹೌದು ಹೌದು. ಹ್ಞೂ ಹ್ಞೂ
ಫಸ್ಟ್ ಟೈಮ್ ನಾನು ಪಾರ್ಟಿಸಿಪೇಟ್ ಮಾಡಿದಾಗ ನಂಗೆ ತುಂಬಾ ಆತಂಕ ಮತ್ತು ಟೆನ್ಷನ್ ಎಲ್ಲ ಇರ್ತಿತ್ತು.
ಹಾಂ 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 ಹ್ಞೂ ಹ್ಞೂ
ಹೆಂಗಪ್ಪ ನಾನು ಹೋದರೆ ಈ ವಯಸ್ಸಲ್ಲಿ ನಾನು ಸೆಲೆಕ್ಟ್ ಮಾಡ್ತಾರಾ ಇಲ್ವಾ ಅಂತ.
ಹ್ಞೂ ಹ್ಞೂ ಓಕೆ.
ಆದರೆ ಸೆಲೆಕ್ಟ್ ಆದಾಗ ಮಾತ್ರ ತುಂಬ ಖುಷಿ ಆಯಿತು.
ಹ್ಞೂ ಹ್ಞೂ ಇಂಗ್ಲೀಷ್ನಲ್ಲಿ ಒಂದು ಪ್ರೊವರ್ಬ್ ಇದೆ, it's better late than never ಅಂತ.
ಹೌದು
ಅಂದರೆ ಲೇಟ್ ಆದರೂ ಪರವಾಗಿಲ್ಲ, ಏನ್ ಮಾಡೇ ಇಲ್ಲ ಅನ್ನೋದನ್ನ ನೀವು ಮಾಡಿದ್ದೀರಾ, ತೋರಿಸಿದ್ದೀರಾ.
ಹೌದು,
ಓಕೆ, ತುಂಬ ಸಂತೋಷ. ಹೀಗೆ ಯಾರಾದರೂ ಇಂಟ್ರೆಸ್ಟ್ ಇರೋರು, ಅದು ಆಸಕ್ತಿ ಇದ್ದವ್ರು ಮಾಡಬಹುದು ಅಂತ.
ಖಂಡಿತ ಮಾಡ್ಬೋದು. ಆನ್ಲೈನಲ್ಲಿ ಸಿಗುತ್ತೆ ಅದು,
ಹ್ಞೂ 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 ಹೇಗನ್ನಿಸ್ತು ನಿಮಗೆ ಮಾಡಿದ್ಮೇಲೆ?
ಖಂಡಿತವಾಗಿ ಮಾಡ್ಬೋದು.
ಆ ರಿಯಾಕ್ಷನ್ ಎಲ್ಲ ಹೇಗಿತ್ತು ಬೇರೆಯವ್ರದ್ದು?
ತುಂಬ ಚೆನ್ನಾಗಿತ್ತು.
ಹ್ಞೂ ಹ್ಞೂ
ಆದರೆ ನನ್ನನ್ನೇ ನಾನು ಒಂದು ರೀತಿನಲ್ಲಿ ಗುರುತಿಸ್ಕೊಂಡು, ಅಂದರೆ ಬಾಡಿ ಇದೆ ಅಂದರೆ ಏನು, ಡಯೆಟ್ ಅಂದರೆ ಏನು, ಜಿಮ್ ಯಾಕೆ ಮಾಡಬೇಕು, ಸೊ ಫ್ಯಾಷನ್ ಇದು ಕಾನ್ಷಿಯಸ್ಸು, ಸೊ ನಾವು ಮೇಂಟೈನ್ ಮಾಡಬೇಕು ಅಂತ ಎಲ್ಲ ಕಲ್ತ್ಕೊಂಡೆ, ತುಂಬಾ ಕಲ್ತಿದ್ದೀನಿ.
ಹ್ಮ್ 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 ಓಕೆ. ಹ್ಮ್ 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 ಓಕೆ ಓಕೆ. ಹಾಂ ಹಾಂ ಹಾಂ. ಅದೇ ಈಗ ನಾನು ಆಗ ಹೇಳಿದಾಗೆ ಹೆಣ್ಮಕ್ಳಿಗೆ ಒಂದ್ಸತಿ ಮದುವೆ ಆದ್ಮೇಲೆ ಎಲ್ಲ ಬಿಟ್ಬಿಡ್ತಾರೆ. ಅಯ್ಯೋ ಮಕ್ಕಳು ತಾಪತ್ರಯ, ಎಜುಕೇಷನ್ನು, ಅವ್ರಿಗೆ ಓದ್ಸೋದು ಅದಂದ್ಬಿಟ್ಟು ಅವರ ನೀವು ಹೇಳ್ದಾಗೆ ಬ್ಯೂಟಿ ಬಗ್ಗೆ, ಅವರ ದೇಹದ ಬಗ್ಗೆ, ಅವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸೋದೇ ಇಲ್ಲ.
ಖಂಡಿತ ಹೌದು, ಖಂಡಿತ
ಸೊ ಅಂಥದ್ದೊಂದು ಒಳ್ಳೆ ಒಂದು ಮೆಸೇಜ್ ಕೊಟ್ಟಿದ್ದೀರಾ, ಅದೆಲ್ಲ ಮೀರ್ಬೇಕು ಅನ್ನೋದನ್ನ.
ಹೌದು. ಎಲ್ಲರೂ ಪಾರ್ಟಿಸಿಪೇಟ್ ಮಾಡಬೇಕು, ಇಲ್ಲಿ ಮುಗೀತು ಅನ್ಕೋಬಾರ್ದು.
ಹ್ಮ್ ಹ್ಮ್ ಹ್ಮ್
ಹೆಚ್ಚು ಹೆಚ್ಚಿದ್ದಾಗ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ನೋಡೋಕ್ಕೂ ಸುಂದರವಾಗಿರ್ತೀವಿ.
ಕರೆಕ್ಟ್. ಹ್ಮ್ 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 ಅದು ಆಫ್ ಮಾಡ್ಕೊಂಡ್ರಾ?
ಹಾಂ, ಆಗಿದೆ.
ಓಕೆ.
ಇವಾಗ ಗರಿ ಗರಿ ದೋಸೆ ರೆಡಿ ಆಗಿದೆ.
ಹೌದಾ? ಓಕೆ ಓಕೆ. ಅದು ತಿನ್ನೋಕ್ಕಿಂತ ಮುಂಚೆ ಒಂದು ಹೇಳ್ಬಿಡಿ ಅಮ್ಮ, ಅದು ಯಾವ ಥರ ಒಂದು ಸೀಕ್ರೆಟ್ ಏನಿದೆ ಅದು ನಿಮ್ಮ ಈ ಫಿಟ್ನೆಸ್ ಸೀಕ್ರೆಟ್?
ಏನಂದರೆ ಇಷ್ಟ ಬಂದಾಗ ತಿನ್ನೋ ಹಾಗಿಲ್ಲ, ಎಲ್ಲದರಲ್ಲೂ ಕಂಟ್ರೋಲ್ ಇರಬೇಕು.
ಹ್ಮ್ ಹ್ಮ್ ಓಕೆ ಓಕೆ. ಹ್ಮ್ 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 ಹ್ಮ್
ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನೂ ತೊಗೊಳಲ್ಲ, ಕಾಫಿ, ಹಾಲು ಅಥವಾ ಒಂದೊಂದ್ಸಲ ಹಣ್ಣು ತೊಗೊಳ್ತೀನಿ.
ಹ್ಮ್ ಹ್ಮ್ okay Okay.
ಮಧ್ಯಾಹ್ನ ಮಾತ್ರ ಅರ್ಧ ಚಪಾತಿ, ಒಂದು small cup rice. Night ಬಹಳ ಕಡಿಮೆ.
ಹಾಂ ಹಾಂ. ಅದ್ರ ಜೊತೆಗೆ ಬೇರೆ ಏನು ಯೋಗ, ಎಕ್ಸಸೈಸ್ ಅದೆಲ್ಲ ಇದೆ, ಬರೀ ಫುಡ್ ಕಂಟ್ರೋಲ್ ಒಂದೇ ಅಲ್ಲ?
ಹಾಂ ಹಾಂ, ಇಲ್ಲ, ಖಂಡಿತ.
ಓಕೆ. ಹ್ಮ್ ಹ್ಮ್
ಬಟ್ ನೀವೇನೇ ಯೋಗ ಮಾಡಿ ಜಿಮ್ಗೆ ಹೋದರೂ ಕೂಡ ಫುಡ್ ಕಂಟ್ರೋಲ್ ಮಾಡಲಿಲ್ಲ ಅಂದರೆ ನೀವು ಸಣ್ಣ ಆಗೋಕ್ಕೆ ಚಾನ್ಸೇ ಇಲ್ಲ.
ಹ್ಮ್ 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 Okay, correct.
ಅದರಿಂದ ಫಸ್ಟು ಫುಡ್ ಕಂಟ್ರೋಲ್ ಮಾಡಬೇಕು.
ಸಣ್ಣನೂ ಪ್ಲಸ್ ಫಿಟ್ನೆಸ್, ಆರೋಗ್ಯ ಎರಡೂ ಬೇಕು ಅಲ್ವಾ?
ಫಿಟ್ನೆಸ್, ಎಸ್ ಎಸ್, ಎರಡೂ ಬೇಕು.
ಹ್ಮ್ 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 ಹ್ಮ್
ಸೊ ಹಂಗಾಗಿ ನಾನು ಬೆಳಗ್ಗೆ ಅಂತೂ ಡೈಲಿ ಒಂದು 4 ಕಿಲೋಮೀಟ್ರ್ ವಾಕ್ ಮಾಡ್ತೇನೆ.
ಹ್ಮ್ ಹ್ಮ್ 4 ಕಿಲೋಮೀಟ್ರ್ ಈಗ ಸಹ 60 ವರ್ಷ ಆದ್ಮೇಲೂ ಮಾಡ್ತೀರಾ?
5:30ಗೆ ಎದ್ದರೆ 6 ಗಂಟೆಗೆ ಹೋದರೆ 7 ಗಂಟೆವರೆಗೂ ವಾಕ್ ಮಾಡಿ ಬರ್ತೀನಿ.
ಹ್ಮ್ ಹ್ಮ್ ಹ್ಮ್
ಆನಂತರ ಎಲ್ಲ ಆ್ಯಕ್ಟಿವಿಟೀಸ್ ಇದೆ. ನಮ್ಮದೇ ಆದ ಒಂದು ಶೋರೂಮ್ ಓಪನ್ ಮಾಡಿದ್ದೀನಿ. ಈ ವಯಸ್ಸಲ್ಲೂ ನಂಗೆ ಸುಮ್ಮನೆ ಕೂರ್ಲಿಕ್ಕೆ ಇಷ್ಟ ಇಲ್ಲ, ಏನಾದರೂ ಆ್ಯಕ್ಟಿವ್ ಆಗಿರಬೇಕು ಅಂತ ಸೊ ಮಾಡ್ಕೊಂಡು ಹೋಗ್ತಾಯಿದ್ದೀನಿ.
ಹ್ಮ್ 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 ಓಕೆ ಓಕೆ, ತುಂಬ ಸಂತೋಷಮ್ಮ. ಈಗ
ಸ್ವಲ್ಪ ಚಟ್ನಿ ಇಡೋಣ ಇದಕ್ಕೆ,
ಓಕೆ ಓಕೆ. ಸೊ ಚಟ್ನಿ ರೆಡಿ ಮಾಡಿ ಇಟ್ಟಿದ್ದೀವಿ ಆಲ್ರೆಡಿ.
ಒಂದು ಸ್ಪೂನ್ ಕೊಡಿ.
ಓಕೆ. ಸೊ ಈ ರಾಗಿ ದೋಸೆ ಥರ ಬೇರೆ ಏನಾದರೂ ಹಾಕಿ ಟ್ರೈ ಮಾಡಿದ್ದೀರಾ ಮನೇಲಿ? ಅಂದರೆ ಗೋಧಿನೋ ಇನ್ನು ಏನೇನೋ ಸಿರಿಧಾನ್ಯದೆಲ್ಲ ಮಾಡ್ತಾರೆ, ಆ ಥರ ಎಲ್ಲ ಮಾಡಿದ್ದೀರಾ?
ಹಾಂ, ಮಾಡ್ತೀನಿ.
ಹೌದಾ?
ಮಿಲೆಟ್ಸಿಂದ ಮಾಡ್ತೀನಿ, ಹಲಸಿನ ದೋಸೆ ಮಾಡ್ತೀವಿ.
ಮಿಲೆಟ್ಸಿಂದ. ಹಾಂ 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 ಹಾಂ. ಸೊ ಎಷ್ಟೊಂದು ಆರೋಗ್ಯದ್ದು ಏನದು ನಮ್ಮ ಅಡುಗೆ ಮನೆಯಲ್ಲೇ ಇದೆ, ಅದನ್ನೆಲ್ಲ ನಾವು ಮಾಡಬೇಕು.
ಹೌದು, ಖಂಡಿತ.
ಓಕೆ ಓಕೆ
ಈಗ ರಾಗಿ ದೋಸೆ ಗರಿ ಗರಿಯಾದ ಖಾರ ಚಟ್ನಿ ರೆಡಿ ಇದೆ. ತಿಂದು ರುಚಿ ನೋಡಿ ಹೇಳಿ.
ಓಕೆ. ಖಂಡಿತ ಹೇಳ್ತೇನೆ, ನೀವು ಹೇಳಿದಾಗೆ ಇದು ಗರಿ ಗರಿ ದೋಸೆನೆ ನೋಡಿ. ಹಿಂಗಂದ್ರೆ ಹೆಂಗೆ ನಾನು ನೀವು ಹಾಕುವಾಗಲೇ ಅನ್ಕೊಂಡೆ, ತುಂಬ ಕ್ರಿಸ್ಪಿ ಆಗಿದೆ. ಗರಿ ಗರಿ ದೋಸೆ ವೆಯ್ಟ್ ಮಾಡಬಾರ್ದು, ಇಮಿಡಿಯೇಟ್ ತಿಂದ್ಬಿಡ್ಬೇಕು. ಓಕೆ.
ಇದು ಖಾರ ಚಟ್ನಿ ಅಂತ ಹೇಳಿದ್ರಲ್ವಾ?
ಹೌದು,
ಖಾರ ಖಾರವಾಗಿದೆ, ಆದರೆ ರುಚಿ ಇದೆ.
Thank you.
ಇದು ಸಪ್ಪೆ ಇದೆ ಅಲ್ವಾ, ಇದು ಒಂದು ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ತುಂಬ ಸ್ವಾದಿಷ್ಟವಾಗಿದೆ. ಕ್ರಿಸ್ಪಿನೆಸ್ ಅಂತೂ ಒಂದು ಪೀಸಿಗೆ ನಿಲ್ಸೋಕ್ಕಾಗಲ್ಲ. ಒಂದು ದೋಸೆ ಏನು ಇನ್ನೊಂದು ಎರಡು ಮೂರು ನೀವು ಮಾಡಿಕೊಟ್ರೆ ತಿಂತಾ ಇರ್ಬೋದು, ಅಷ್ಟು ಚೆನ್ನಾಗಿದೆ.
ಖಂಡಿತ
ಇನ್ನೊಂದು ಪೀಸು ಹಾಕೊಳ್ತೀನಿ, ತುಂಬ ರುಚಿ ಇದೆ, ತುಂಬ ಚೆನ್ನಾಗಿದೆ. ಎಲ್ಲರೂ ಖಂಡಿತವಾಗೂ ಇದು ನಮ್ಮ ಮನೇಲಿ ಮಾಡ್ಕೋಬೇಕು, ತುಂಬ ಟೇಸ್ಟಿಯಾಗಿದೆ. ನಾನು ಆಗ ಹೇಳ್ದಾಗೆ ಚಟ್ನಿಗೆ ಸರಿಯಾದ ಒಂದು ದೋಸೆ ಇದು.
ದೋಸೆ. ಹೌದು
ತುಂಬ ಚೆನ್ನಾಗಿ ಮಾಡಿದ್ದೀರಮ್ಮ. ಈಗ ಆಗ ಹೇಳಿದರೆ ಇನ್ನೊಂದು ರೈಸ್ ಮಾಡ್ತೀನಿ ಅಂತ, ಏನಂತ ಅದು?
ಹೌದು. ಮಲೆನಾಡಲ್ಲಿ ನಾವು ಬಿರಂಜಿ ರೈಸ್ ಅಂತ ಮಾಡ್ತೀವಿ. ಅಂದರೆ ಅಲ್ಲಿ ಗಂಸಾಲೆ ಅಕ್ಕಿ ಅಂತ ಸಿಗುತ್ತೆ ನಮಗೆ.
ಹೌದಾ, ಬಿರಂಜಿ ರೈಸ್ ಅಂತ.
ಇಲ್ಲಿ ನಾವೆಲ್ಲ ಏನು ಇಂಡಿಯಾ ಗೇಟು ಅದು ಇದು ಬಾಸ್ಮತಿ ರೈಸ್ ಅಂತೀವಲ್ಲ, ನಾವಲ್ಲಿ ನಾವೇ ಬೆಳೀತಾ ಇದ್ವಿ ಗಂಸಾಲೆ ಅಕ್ಕಿ ಅಂತ.
ಹ್ಮ್ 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 ಹ್ಮ್
ಅದು ಅಲ್ಲಿ ಬೆಳೆದಿದ್ದ ಜಾಗದಲ್ಲೇ ಗಮ್ ಅಂತ ಬರ್ತಾಯಿತ್ತು ಗಂಸಾಲೆ.
ಓ, ಅದಕ್ಕೆ ಗಂಸಾಲೆ ಅಂತನಾ?
ಆ ಅಕ್ಕಿನ ಉಪಯೋಗಿಸಿ ನಾವು ಬಿರಂಜಿ ರೈಸ್ ಅಂತ ಮಾಡ್ತಿದ್ವಿ.
ಬಿರಂಜಿ ರೈಸ್ ಅಂತ
ಆಗಿನ ಕಾಲದಲ್ಲೆಲ್ಲ ವೆಜ್ ಪಲಾವು ಅದು ಇದು ಎಲ್ಲ ಏನಿರಲಿಲ್ಲಲ್ಲ, ನಮ್ಗೆ ಇರೋದೆಲ್ಲ ನಾವು ಮಾಡ್ಕೊತಾ ಇದ್ವಿ.
ಏನಿರ್ಲಿಲ್ಲ. ಹ್ಮ್ ಹ್ಮ್ ಓಕೆ
ಸೊ ಅದನ್ನು ನಾನು ಮಾಡೋದು ತೋರಿಸ್ಕೊಡ್ತೀನಿ.
ಓಕೆ, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಹೆಚ್ಚಿದ ಈರುಳ್ಳಿ, ತುಪ್ಪ, ಕರ್ಬೇವಿನ ಸೊಪ್ಪು, ಏಲಕ್ಕಿ, ಲವಂಗ, ರೈಸ್, ಬೆಳ್ಳುಳ್ಳಿ, ಉಪ್ಪು.
ಹ್ಮ್ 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 ಓಕೆ, ತುಂಬ ಕಡಿಮೆ ಇದೆ ಸಾಮಗ್ರಿಗಳಲ್ವಾ?
ಹೌದು
ಓಕೆ ಸರಿ, ಈ ಥರ ಕಲ್ತ್ಕೊಂಡ್ರೆ ಏನೇನೋ ರೈಸ್ ಮಾಡ್ತಾ ಇರ್ತಾರೆ, ಪಲಾವು ಅಂಥದ್ದೆಲ್ಲ ವೆರಿ ಕಾಮನ್.
ಹೌದು.
ಇದೊಂದು ಒಂದು ವಿಭಿನ್ನವಾಗಿ ಯಾವುದೊಂದು ಬಿರಂಜಿ ರೈಸ್ ಅಂತ ಹೇಳಿದ್ರಲ್ಲ. ಓಕೆ ಸರಿ, ಏನು ಬೇಕು ಇವಾಗ ಶುರು ಮಾಡೋಣ?
ನನಗೆ ಕಡಾಯಿ ಕೊಡಿ,
ಓಕೆ, ಒಲೆ ಹಚ್ಕೊಂಡ್ಬಿಡ್ತೀರಾ?
ಸ್ವಲ್ಪ ಎಣ್ಣೆ ಕೊಡಿ.
ಹ್ಞೂ ಹ್ಞೂ ತುಪ್ಪ ಇಟ್ಕೊಂಡಿದ್ರೆ ಎಣ್ಣೆನೂ ಬೇಕಾ?
ಹೌದು, ಸ್ವಲ್ಪ ಹಾಕಬೇಕು.
ಹಾಂ, ಓಕೆ ಓಕೆ ಸರಿ. ಮತ್ತು ಬೇರೆ ಯಾವುದೆಲ್ಲ ರೈಸ್ ಮಾಡ್ತೀರಾ ಪ್ರಮೀಳಾ ಮನೆಯಲ್ಲಿ?
ನಾವು ಇನ್ನೂ ಬಾಳೆ ಎಲೆಯಲ್ಲಿ ಬನಾನಾ ಲೀಫ್ ರೈಸ್ ಅಂತ ಮಾಡ್ತೀವಿ.
ಹ್ಞೂ ಹ್ಞೂ
ಅದಕ್ಕೆ ಖಾರ ಚಟ್ನಿ ಮಾಡ್ತೀವಿ.
ಹ್ಞೂ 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 ಹ್ಞೂ
ಈಗ ಸ್ವಲ್ಪ ತುಪ್ಪನೂ ಹಾಕ್ತೀನಿ ಇದಕ್ಕೆ.
ಓಕೆ. ಬಾಳೆ ಎಲೆ ರೈಸ್ ಅಂದರೆ ಹೇಗದು ಮಾಡೋದು?
ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಉಪ್ಪು ಹಾಕ್ಬಿಟ್ಟು ರೈಸ್ ಮಾಡ್ಕೊಂಡ್ಬಿಡ್ತೀವಿ.
ಹ್ಞೂ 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 ಹ್ಞೂ
ಆನಂತರ ಖಾರ ಚಟ್ನಿ ಮಾಡಿ ಆ ಬಾಳೆ ಎಲೆಯಲ್ಲಿ ಅನ್ನನೆಲ್ಲ ಇಟ್ಬಿಟ್ಟು ಅದ್ರ ಮಧ್ಯದಲ್ಲಿ ಖಾರ ಚಟ್ನಿ ಇಟ್ಬಿಟ್ಟು ಬಾಳೆ ಎಲೆಯಲ್ಲಿ ಎಲ್ಲ ಕಟ್ಬಿಡ್ತೀವಿ.
ಹ್ಞೂ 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 ಓಕೆ
ಕಟ್ಬಿಟ್ಟು ಹಬೆನಲ್ಲಿ ಮತ್ತೆ ಬೇಯಿಸ್ತೀವಿ.
ಓಕೆ ಓಕೆ, ಅನ್ನನೇ ಪುನಃ ಬೇಯಿಸೋದು?
ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹೌದಾ?
ಆ ಚಟ್ನಿ ಖಾರ ಎಲ್ಲ ಅನ್ನಕ್ಕೆ ಬಿಟ್ಕೊಳ್ಳುತ್ತಲ್ಲ, ಹಾಗಾಗಿ ಒಂದೊಂದು ಪ್ಯಾಕೆಟ್ ತೆಗೆದುಕೊಡ್ಬೋದು.
ಹಾಂ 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 ಹಾಂ
ತುಂಬ ಚೆನ್ನಾಗಿರುತ್ತೆ.
ಓಕೆ, ಈಗ ಬಾಳೆ ಎಲೆಲ್ಲೆಲ್ಲ ಇಡ್ಲಿ ಮಾಡ್ತಾರೆ ಆ ಥರನೇ, ಕಡುಬು ಥರ.
ಎಸ್, ಅದೇ ಥರನೇ ರೈಸ್ ಮಾಡ್ತೀವಿ ಕಡುಬು ಥರ.
ಹ್ಞೂ ಹ್ಞೂ ಸರಿ, ಇನ್ನೇನು ಹಾಕೋತೀರಾ?
ಕಾಯಿಲಿ
ಓಕೆ ಓಕೆ, ಮತ್ತೆ ಏನು ಮಾಡ್ತೀರಾ ನೀವೀಗ? ಟ್ರಾವೆಲಿಂಗ್ ಎಲ್ಲ ತುಂಬ ಮಾಡ್ತೀರಾ, ನಿಮ್ಮ ಬ್ಯೂಟಿ ಪೇಜೆಂಟ್ಗೆಲ್ಲ ಪಾರ್ಟಿಸಿಪೇಟ್ ಎಲ್ಲಿ ಮಾಡಿದ್ ನೀವು?
ಬೆಂಗಳೂರಲ್ಲೇನಾ?
ಬೆಂಗಳೂರಲ್ಲಿ ಮಿಸಸ್ ಕರ್ನಾಟಕ ಆಯಿತು, ಚೆನ್ನೈನಲ್ಲಿ ಮಿಸಸ್ ಇಂಡಿಯಾ ಆಯಿತು.
ಹ್ಮ್ ಹ್ಮ್ ಓಕೆ.
ಟ್ರಾವೆಲ್ ತುಂಬ ಮಾಡ್ತೀನಿ.
ಹೌದಾ? ಎಷ್ಟು ಜನ ಪಾರ್ಟಿಸಿಪೆಂಟ್ಸ್ ಇದ್ರು ನಿಮ್ಮ ಏಜ್ ಗ್ರೂಪಲ್ಲಿ?
ಇಡೀ ನಾವು 7 ಜನ ಇದ್ವಿ ಮಿಸಸ್ ಇಂಡಿಯಾಗೆ.
ಹೌದಾ?
ನನ್ನ ಏಜ್ ಗ್ರೂಪಲ್ಲಿ 3 ಜನ ಇದ್ರು ಅಷ್ಟೆ.
ಹೌದಾ? ನೋಡಿ, ಎಷ್ಟು ಕಡಿಮೆ ಜನ ಅಲ್ವಾ?
ಬೇರೆಯವರೆಲ್ಲ
ಅಂದ್ರೆ ಗೊತ್ತೇ ಇರಲ್ಲ ಅದಕ್ಕೆಲ್ಲ, ಬರಲ್ಲ, ಏನೋ ಹಿಂಜರಿಕೆ.
ಬರಲ್ಲ, ಖಂಡಿತ ಬರಲ್ಲ, ಹಿಂಜರಿ
ನಿಮ್ಮಂಥವರೆಲ್ಲ ಎಲ್ಲರನ್ನ ಮುಂದೆ ತರಬೇಕು.
ಖಂಡಿತ.
ಓಕೆ.
ತುಂಬ ಟ್ರಾವೆಲ್ ಮಾಡ್ತೇನೆ ನಾನು.
ಹೌದಾ?
ಒಂದು 45-46 ಕಂಟ್ರಿ ನೋಡಿದ್ದೀನಿ.
ಎಲ್ಲೆಲ್ಲ ಹೋಗಿದ್ದೀರಾ?
ಸೊ ಇಂಡಿಯಾ ಫುಲ್ಲು 2 ಸಲ ರೌಂಡ್ ಹೊಡೆದಿದ್ದೀನಿ.
ಹೌದಾ? ಹಾಂ ಹಾಂ ಹಾಂ.
ಇನ್ನು ಸ್ವಲ್ಪ ಸ್ವಲ್ಪ ಒಂದೊಂದು ಪಾರ್ಟ್ ಬಿಟ್ಟಿದ್ದೀನಿ ಅಷ್ಟೇ ನಾನು.
ಕಾದಿದೆ ಅನ್ಸುತ್ತೆ. ಹ್ಮ್ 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 ಹ್ಮ್
ಹಾಗೆ ಬೆಳ್ಳುಳ್ಳಿನ ಹಚ್ಚಿಬಿಟ್ಟು ಹಾಕ್ಕೋಬೋದು.
ಹ್ಮ್ ಹ್ಮ್. ಓಕೆ. ಯಾರ ಜೊತೆ ಹೋಗ್ತೀರಾ ಟ್ರಾವೆಲ್ ಮಾಡುವಾಗ? ನೀವು ಮನೆಯವರು ಎಲ್ಲ ಕಡೆ ತಿರುಗೋದಾ?
ಹೌದು, ನಾವಿಬ್ಬರೇ ಎಲ್ಲ ಕಡೆಗೂ ನಾವಿಬ್ಬರೇ ಹೋಗೋದು.
ಹ್ಮ್ ಹ್ಮ್ ಹ್ಮ್. ಹೌದಾ?
ಕೆಲವು ಸಲ ಫ್ರೆಂಡ್ಸ್ ಜೊತೆನೂ ಹೋಗ್ತೀವಿ, ಗ್ರೂಪು ಮಾಡ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್. ಮಾಡಿಕೊಂಡು ಅಲ್ಲಿ ಇಲ್ಲಿ. ಈಗ ಮಕ್ಳು ಹೇಗಿದ್ರು ಸೆಟ್ಲ್ ಆಗ್ಬಿಟ್ಟಿದ್ದಾರೆ. ಇವಾಗ ನಿಮ್ಮ ಏನದು ಲೈಫ್, ನೀವು ಏನ್ ಬೇಕೋ ಅದನ್ನ ಮಾಡ್ತಾ ಇದ್ದೀರಾ.
ಹೌದು, ಹಾಗೇನಿಲ್ಲ, ಸ್ಟಾರ್ಟಿಂಗಿಂದನೂ ಮಕ್ಕಳು ಚಿಕ್ಕೋರಿದ್ದಾಗಿಂದನೂ
ಏನು ಏಲಕ್ಕಿ ಹಾಕಿದ್ರಲ್ಲ?
ಏಲಕ್ಕಿ ಹಾಕಿದ್ದೀನಿ, ಮತ್ತು ಲವಂಗ ಹಾಕ್ತೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೋಣ.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ಬೇಕಲ್ವಾ?
ಸ್ವಲ್ಪ ಆದರೆ ಸಾಕು.
ಹ್ಮ್ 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 ಹ್ಮ್. ಬೇರೆ ಇನ್ನೇನು ಒಂದು ವಿಶೇಷವಾದ ತಿಂಡಿ ಅಂತ ನೀವು ಮಾಡ್ತೀರಾ ಏನಾದರೂ ಸ್ವೀಟ್ ಅಥವಾ ಬೇರೆ ಇನ್ಯಾವ ತಿಂಡಿ ಮಾಡ್ತೀರಾ? ಪ್ರಮೀಳಾ ಅವ್ರದ್ದು ಸ್ಪೆಷಲ್ ಅಂತ ಏನಿದೆ?
ನಾನು ಆ್ಯಕ್ಚುಲಾಗಿ ದಮ್ ಬಿರಿಯಾನಿ ಮಾಡ್ತೀನಿ.
ಹೌದಾ?
ಹಾಂ, ವೆಜಿಟೇಬಲ್ ಎಲ್ಲ ಇದು ಮಿಕ್ಸ್ ಮಾಡಿಬಿಟ್ಟು ಗ್ರೇವಿ ಥರ ಮಾಡ್ಕೊಳ್ತೀವಿ.
ಓಕೆ ಓಕೆ. ಹಾಂ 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 ಹಾಂ.
ಆನಂತರ ರೈಸ್ ಮಾಡಿ ಫಸ್ಟು ಲೇಯರು ರೈಸ್ ಹಾಕಿ, ಎಸ್, ಅದೇ ಥರ ಮಧ್ಯೆ ಮಧ್ಯೆ ಎಲ್ಲ ಗ್ರೇವಿ ಇದು ಹಾಕಿ ದಮ್ ಬಿರಿಯಾನಿ ಮಾಡ್ತೇನೆ.
ಹ್ಮ್ ಹ್ಮ್. ಹೌದು, ಈಗ ಹೋಟ್ಲಲ್ಲೆಲ್ಲ ಸಿಗುತ್ತಲ್ಲ ಆ ಥರನೇ. ಹ್ಮ್ ಹ್ಮ್. ಓಕೆ, ಹೋಟ್ಲಿಗೆಲ್ಲ ಹೋಗೋದಕ್ಕಿಂತ ಮನೆಯಲ್ಲೇ ಮಾಡ್ಕೊಂಡು ತಿಂತೀರಾ ರುಚಿ ರುಚಿಯಾಗಿ.
ಬ್ರಿಂಜಾಲ್ ಖಂಡಿತ ಬ್ರಿಂಜಾಲ್ ರೈಸ್ ಮಾಡ್ತೀವಿ.
ಹೌದಾ? ಹ್ಮ್ ಹ್ಮ್.
ಅಂದರೆ ಬದನೆಕಾಯಿಗೆ ನೀವೆಲ್ಲ ಉತ್ತರ ಕರ್ನಾಟಕದಲ್ಲಿ ಕೇಳಿರ್ಬೋದು, ತುಂಬಿಟ್ಟು ಮಾಡ್ತೀರಲ್ಲ, ಅದನ್ನೇ ನಾವು ಅನ್ನ ಎಲ್ಲ ರೆಡಿ ಮಾಡಿ ಅದನ್ನು ಒಗ್ಗರಣೆಗೆ ಹಾಕ್ಬಿಟ್ಟು ತುಪ್ಪದಲ್ಲಿ ಅದ್ರ ಮಧ್ಯೆ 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 ಎಲ್ಲ ತುಂಬಿರೋ ಅಂಥ ಬದನೆಕಾಯಿ ಇಡ್ತೀವಿ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ಮೇಲ್ಗಡೆ ಮತ್ತೆ ಅಕ್ಕಿ ಎಲ್ಲ ಇದು ಮಾಡಿ ನೀರು ಹಾಕಿ ಮುಚ್ಚಿಬಿಡ್ತೀವಿ,
ಓಕೆ. ಓಹೋ ಹೋ. ಓ, ಅಕ್ಕಿನ ಆ ಬದನೆಕಾಯಿ ಜೊತೆ ಬೇಯಿಸೋದು.
ಬೇಯಿಸೋದು.
ಈಗ ನಾವು ಎಣ್ಗಾಯಿ ಮಾಡುವಾಗ ಬರೇ ಬದನೆಕಾಯಿ ಆದಂಗೆ ಇದಕ್ಕೆ ಅಕ್ಕಿ ಹಾಕ್ಬಿಟ್ಟು.
ಇದನ್ನು ಅದು ನೀವೇನು ಬದನೆಕಾಯಿಗೆ ತುಂಬಿರ್ತೀರಲ್ಲ ಅದ್ರದ್ದು ರಸ ಎಲ್ಲ ಅನ್ನಕ್ಕೆ ಬಿಟ್ಕೊಳ್ಳುತ್ತೆ.
ಹಾಂ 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 ಹಾಂ. ಓಕೆ.
ಬದನೆಕಾಯಿ ಮಧ್ಯೆ ಮಧ್ಯೆ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ. ಓ, ಹೇಗಿದ್ರು ಇದು ಏನದು ಎಣ್ಗಾಯಿ ಮಾಡ್ದಾಗ ಗೊತ್ತಿದ್ದವ್ರಿಗೆ ಇದನ್ನು ಟ್ರೈ ಮಾಡ್ಬೋದು.
ಮಾಡ್ಬೋದು, ತುಂಬ ಈಸಿ, ಆದರೆ Different taste.
ಓಕೆ. ಹಾಂ ಹಾಂ. ಹೌದು. ಆಗಿದೆಯಾ? ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆಯಾ?
ಹಾಂ, ಫ್ರೈ ಆಗಿದೆ. ಇವಾಗ ರೈಸ್ ಹಾಕೋಣ ಇದಕ್ಕೆ.
ಓಕೆ. ಹ್ಮ್ ಹ್ಮ್. ನೀವು ಹೇಳಿದ್ದು ಇದು ಆ ರೈಸೇ ಒಂದು ಏನದು ವಿಶಿಷ್ಟವಾದ ರೈಸ್ ಅಂತ, ಅದೊಂದು
ಹೌದು, ದಮ್ಸಾಲೆ ಅಕ್ಕಿ ಅಂತ ಹೇಳ್ತಾರೆ.
ದಮ್ಸಾಲೆ ಅಕ್ಕಿ ಅಂತನಾ?
ಹೌದು, ಸಿಗಲಿಲ್ಲ ಅಂದರೆ ನಾವಿವಾಗ ಬಾಸ್ಮತಿ ರೈಸ್ನ ಯೂಸ್ ಮಾಡ್ಬೋದು.
ಎಲ್ಲ ಕಡೆ. ಹ್ಮ್ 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 ಹ್ಮ್.
ಅದು ಎಲ್ಲ ಕಡೆ ಸಿಗುತ್ತಾ ಅಥವಾ
ಈಗ ನಮ್ಮ ಕಡೆ ಮಲೆನಾಡು ಕಡೆ ಸಿಗುತ್ತೆ, ಈ ಕಡೆ ಹೆಂಗೋ ನಮಗೆ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ನಾವು ಇಲ್ಲೆಲ್ಲ ಬಾಸ್ಮತಿ ರೈಸೇ ಯೂಸ್ ಮಾಡ್ತೀವಿ.
ಓಕೆ ಓಕೆ, ಅದೇ ಥರ ಸ್ವಲ್ಪ ಗಮ್ ಅಂತ ಪರಿಮಳ ಬರ್ತಾ ಇರುತ್ತೆ.
ಹಾಂ, ಹೌದು
ಹ್ಮ್ ಹ್ಮ್ ಹ್ಮ್. ಸೊ ಮೇಯ್ನಾಗಿ ಅದು ಅಂತ ಅಕ್ಕಿ ಸಿಗಬೇಕು ಬಿರಂಜಿ ರೈಸ್ ಮಾಡೋದಕ್ಕೆ ಅಲ್ವಾ?
ಹೌದು. ಹ್ಞೂ ಹ್ಞೂ.
ಹ್ಮ್ ಹ್ಮ್ ಹ್ಮ್.
ಇದು ಸ್ವಲ್ಪ ಈಗ ಉಪ್ಪು ಹಾಕೋಣ.
ಹೆಣ್ಮಕ್ಳೆಲ್ಲ ಏನಂದ್ರು ನೀವು ಈ ಥರ ಮಿಸ್ಸಸ್ ಇದು ಇಂಡಿಯಾ ಆಗಿದಾಗ ಅಥವಾ ಕರ್ನಾಟಕಕ್ಕೆ ಖುಷಿ ಆಯ್ತಾ ಅವ್ರಿಗೆಲ್ಲ?
ಅವ್ರು ತುಂಬ ಹೆಮ್ಮೆ ಪಡ್ತಾರೆ, ಸಪೋರ್ಟ್ ಮಾಡ್ತಾರೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಸಪೋರ್ಟ್ ಮಾಡ್ತಾರೆ ಮನೆ ಮಂದಿ ಎಲ್ಲರೂ.
ಹ್ಮ್ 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 ಹ್ಮ್. ಮನೆಯವರು ಎಲ್ಲದಕ್ಕೂ ಸಾಥ್ ಕೊಡ್ತಾರೆ ನಿಮ್ಮ ಜೊತೆ.
ಓಹೋ, ಡೆಫಿನೆಟಾಗಿ.
ಹ್ಮ್ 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 ಹ್ಮ್
ಅದರಿಂದ ಇಷ್ಟು ಸಾಧನೆ ಮಾಡೋಕ್ಕಾಗಿದೆ. ಇಲ್ಲ ಅಂದರೆ ನೀನು ಹೋಗಬೇಡ ಅಂದ್ರೆ ನಾನೆಲ್ಲಿ ಹೋಗೋಕ್ಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು, ಕರೆಕ್ಟು. ಈಗ ಒಂದ್ಸತಿ ಚೆನ್ನಾಗಿ ಕಲ್ಸ್ಕೊಂಬಿಟ್ರೆ ಆಗ್ಬಿಡುತ್ತೆ.
ಹಾಂ, ಆಗೋಯ್ತು.
ಎಷ್ಟೋ ಜನಕ್ಕೆ ಈ ರೈಸ್ ಐಟಮ್ ತುಂಬ ಬೇಕು, ಯಾಕಂದರೆ ಕೆಲ್ಸಕ್ಕೆ ಹೋಗೋರಿಗೆ ಈ ಬೇರೆ ಏನಾದ್ರು ದೋಸೆ ಇಡ್ಲಿ ಎಲ್ಲ ಗಟ್ಟಿ ಆಗುತ್ತೆ, ತಣ್ಣಗಾದ್ಮೇಲೆ ಚೆನ್ನಾಗಾಗಲ್ಲ.
ಹೌದು, ಹಾಂ, ಹೌದು.
ಈ ಥರ ರೈಸ್ ಐಟಮ್ ಸಿಗಲ್ಲ.
ಅದು ತಿಂದರೂ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗಲ್ಲ. ಅನ್ನ ಊಟ ಮಾಡಿದಾಗಷ್ಟೇ ಅದು.
ಎಸ್ಪೆಷಲಿ ಇಲ್ಲಿ ಕರ್ನಾಟಕದಲ್ಲಿ ಇಲ್ಲಿ ಕಡೆಯವ್ರಿಗೆ ಅನ್ನ ಬೇಕೇ ಬೇಕು.
ಹೌದು, ಬೇಕೇ ಬೇಕು.
ಬೆಂಗಳೂರು ಸೈಡ್ಗರಂತೂ ಅನ್ನ ಬೇಕು ಅಂತವಾಗ.
ಹ್ಞೂ,
ಮತ್ತೆ ಬಾಕ್ಸಲ್ಲಿ ತೊಗೊಂಡು ಹೋಗೋಕೆ ಎಸ್ಪೆಷಲಿ ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಆಫೀಸಿಗೆ ಸ್ಕೂಲಿಗೆ ಹೋಗುವಾಗ ಬೇಕಿರುತ್ತೆ.
ಹಾಂ,
ಅವಾಗಿಂಥ ವೆರೈಟೀಸ್ ಎಲ್ಲ ಮಾಡ್ಕೊಳ್ಬೋದು.
ಹೌದು, ಮಾಡಿಕೊಡ್ಬೋದು.
ಹ್ಮ್ ಹ್ಮ್.
ರುಚಿಯಾಗೂ ಇರುತ್ತೆ.
ರುಚಿಯಾಗಿರುತ್ತೆ. ಮತ್ತೆ ಮಧ್ಯಾಹ್ನ ಸ್ವಲ್ಪ ತಣ್ಣಗಾದ್ರೂ ಓಕೆ ಅನ್ನುವಾಗೆ ಇರಬೇಕಲ್ವಾ?
ಹಾಂ,
ಓಕೆ, ಮತ್ತೆ ಈಸಿ ಕೂಡ ಅಲ್ವಾ?
ಹ್ಞೂ, ಮಾಡಿರ್ತೀವಿ, ಮಿಕ್ಸ್ ಮಾಡಿಕೊಂಡ್ರೆ ಆಯಿತು.
ಅನ್ನ ಹೇಗಿದ್ರು ಮಾಡಿರ್ತಾರೆ, ಮಿಕ್ಸ್ ಮಾಡಿಕೊಂಡ್ರೆ ಆಯಿತು.
ಓಕೆ, ಇದಾಗಿದೆ.
ಆಗಿದೆಯಾ?
ಇವಾಗ
Okay okay
of ಮಾಡ್ತೀನಿ.
ಓಕೆ.
ಒಂದು ಬೌಲ್ ಕೊಡಿ.
ಸೊ ಇನ್ನು ರುಚಿ ನೋಡುವ ಸಮಯ ಬಂದಿದೆ.
ಹಾಂ, ಖಂಡಿತ. ಮಲೆನಾಡಿನ ಬಿರಂಜಿ ರೈಸ್ ರೆಡಿ ಇದೆ. ರುಚಿ ನೋಡಿ ಹೇಗಿದೆ ಅಂತ.
ಓಕೆ ಓಕೆ, ಖಂಡಿತವಾಗಿ ಹೇಳ್ತೀನಿ. ಘಮ್ ಅಂತ ಬರ್ತಾ ಇದೆ ಆಲ್ರೆಡಿ ಪರಿಮಳ. ಬೆಳ್ಳುಳ್ಳಿ, ಆಮೇಲೆ ಏನದು ಈರುಳ್ಳಿ, ಲವಂಗ, ಏಲಕ್ಕಿ ಎಲ್ಲದ್ರದ್ದು ಒಂದು ಯೂನಿಕ್ ಪರಿಮಳ ಅದರಲ್ಲಿ ಚೆನ್ನಾಗಿ ಬರ್ತಾ ಇದೆ.
ಲವಂಗ, ಏಲಕ್ಕಿ.
ಬಿಸಿ ಬಿಸಿ ಇದೆ. ಬಿಸಿ ಬಿಸಿ ತಿಂದರೆ ರುಚಿ ಜಾಸ್ತಿ ಇರುತ್ತಾ ಅಲ್ವಾ?
ಹೌದು,
ತುಂಬ ರುಚಿಯಾಗಿದೆ. ಏನು ಹೇಳ್ತಾರೆ, ಎಲ್ಲ ಹದವಾಗಿದೆ, ಸ್ವಲ್ಪ ಮೈಲ್ಡಾಗೇ ಇದೆ.
ಉಪ್ಪೆಲ್ಲ ಸರಿ ಇದೆಯಾ?
ಅಂದರೆ ಉಪ್ಪು ಖಾರ ಎಲ್ಲ ಏನಂದರೆ ನೀವು ಹೇಳಿದಾಗ ಕಾಯಿ ಚಟ್ನಿ ಹಾಕೊಂಡ್ರೆ ದೊಡ್ಡವ್ರಿಗೆ ಚೆನ್ನಾಗಿರುತ್ತೆ.
ಹೌದು, ಇಷ್ಟ ಆಗುತ್ತೆ. ಇಲ್ಲ ಅಂದರೆ ಮಕ್ಕಳಿಗೆ ಚೆನ್ನಾಗಿ.
ನನಗೆ ತುಂಬ ಖಾರ ಅಂತ ಏನು ಇಷ್ಟ ಇಲ್ಲ. ಈ ಥರ ತಿನ್ನೋದಕ್ಕೆ ತುಂಬ ಚೆನ್ನಾಗಿದೆ. ಊಟಕ್ಕೆ ಯಾವಾಗಲೂ ಅನ್ನ ಸಾಂಬಾರು ಚಿತ್ರಾನ್ನ ಬೇಜಾರಾಗಿರುತ್ತೆ, ಇಂಥ ತಿಂದ್ಬಿಟ್ರೆ ಆರಾಮದಲ್ಲಿ ಒಂದು ತಟ್ಟೆ ಹಾಕ್ಕೊಂಡು ಊಟ ಮಾಡಿಬಿಡ್ಬೋದು, ಅಷ್ಟೊಂದು ರುಚಿಯಾಗಿದೆ.
ಹೌದು ಹೌದು.
ಸೊ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಎರಡು ರುಚಿ ರುಚಿಯಾದ ಅಡುಗೆ, ಅದ್ರ ಜೊತೆ ಅಂದರೆ ರಾಗಿ ದೋಸೆ ಜೊತೆಗೆ ಚಟ್ನಿ ಸಹ ಮಾಡಿಕೊಟ್ಟಿದ್ದೀರಾ. ಸೊ ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ನಮಗೂ ಸಹ ಬಸವ ಟಿವಿನವರು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಬಿರಂಜಿ ರೈಸ್ ಮತ್ತು ರಾಗಿ ದೋಸೆ ಚಟ್ನಿಯನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.